ಹಾಯ್ ಎಲ್ಲರಿಗೂ, welcome back to Pallavi Vlogs YouTube channel. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇದು ಗಣೇಶ ಹಬ್ಬದ ವ್ಲಾಗ್. ಬೆಳಿಗ್ಗೆನೇ ಒಂದು ಐದು ಗಂಟೆಗೆ ಎದ್ದು ಕಾಫಿನ ಕುಡಿದು ಇಲ್ಲಿ ತಲೆ ಸ್ನಾನ ಮಾಡಬೇಕಾಗಿತ್ತು ಅಂತ ತಲೆಗೆ ಎಣ್ಣೆ ಹಚ್ಕೊಂಡು ಒಂದು ತುರ್ಬನ್ನ ಕಟ್ಕೊಂಡು ಇವಾಗ ಒಂದು ಪುಟ್ಟದಾಗಿ ಗಣೇಶಂದು ರಂಗೋಲಿ ಹಾಕೊಳ್ಳೋಣ ಅಂದ್ಕೊಂಡು ಅದನ್ನು ಕೂಡ ರಂಗೋಲಿನ ಹಾಕೊಳ್ತಾ ಇದ್ದೀನಿ. ರಂಗೋಲಿ ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ರಂಗೋಲಿ ಎಲ್ಲ ಹಾಕ್ಕೊಂಡು ಪೂಜೆಗೆ ಕೂಡ ರೆಡಿ ಮಾಡಿದೆ. ಮೊದಲಿಗೆ ರೆಸಿ ನೈವೇದ್ಯಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ರೆಸಿಪಿ ಏನೂ ಶೇರ್ ಮಾಡಿಲ್ಲ, ಯಾಕಂದರೆ ನಾನು ವ್ಲಾಗ್ನ ಅಪ್ಲೋಡ್ ಮಾಡೋಷ್ಟರಲ್ಲಿ ಹಬ್ಬ ಎಲ್ಲ ಮುಗ್ದಿರುತ್ತೆ ಅಂತ ಏನೂ ರೆಸಿಪಿ ಏನೂ ಶೇರ್ ಮಾಡಿಲ್ಲ. ಇವಾಗ ಎಲ್ಲ ನೈವೇದ್ಯಕ್ಕೆ ಇಟ್ಕೊಂಡು ಪೂಜೆನೂ ಕೂಡ ಮುಗಿಸ್ಕೊಂಡೆ. ಪೂಜೆ ಎಲ್ಲ ಮಾಡಿಕೊಂಡು ಬ್ರೇಕ್ಫಾಸ್ಟ್ ಏನೂ ಮಾಡಿರಲಿಲ್ಲ ಅಂತ ಒಟ್ಟಿಗೆ ಊಟನ ಮಾಡ್ಕೊಳ್ತಾ ಇದ್ವಿ. ಊಟಕ್ಕೆ ಕಡುಬು, ಮಸಾಲೆ ವಡೆ, ಕೋಸಂಬರಿ, ಕಡಲೆಕಾಳು ಪಲ್ಯ ಮತ್ತು ಅನ್ನ, ಹೋಳಿಗೆ ಸಾರು. ಊಟ ಎಲ್ಲ ಮುಗಿಸ್ಕೊಂಡು ಈವ್ನಿಂಗ್ ಸ್ವಲ್ಪ ಹೊರಗಡೆ ಹೋಗಬೇಕು ಅಂತ ರೆಡಿಯಾಗಿದ್ವಿ. ಆದರೆ ಮಳೆ ಬಂದು ಹೊರಗಡೆ ಹೋಗೋಕ್ಕೆ ಆಗಲಿಲ್ಲ. ಫುಲ್ ಮಳೆ ಬಂದುಬಿಡ್ತು ಅಂತ ಹೊರಗಡೆ ಹೋಗೋಕ್ಕೆ ಆಗಲಿಲ್ಲ. ಇಷ್ಟು ಮಳೆ ಬಂದ್ರೂ ನಾನು ಗಣಪತಿ ರಂಗೋಲಿ ಹಾಕಿದ್ದು ಮಾತ್ರ ಸ್ವಲ್ಪನೂ ಕೂಡ ಹಾಳಾಗಿರಲಿಲ್ಲ, ಹಾಗೇ ಇತ್ತು. ಇನ್ನು ನೈಟೇ ಪಾತ್ರೆನ ಎಲ್ಲ ತೊಳ್ಕೊಂಡು ಮತ್ತು ಹಾಗೆ ಗ್ಯಾಸ್ನ ಕೂಡ ಎಲ್ಲ ಕ್ಲೀನ್ ಮಾಡ್ಕೊಳ್ತಾಯಿದ್ದೀನಿ. ಗೆಸ್ಟ್ ಬಂದಿದ್ದರು ಅಂತ ಸಾಯಂಕಾಲ ವಡಾನ ಮಾಡ್ಕೊಂಡಿದ್ದೆ. ಆ ವಡ ಇದು ಎಲ್ಲ ಆಯಿಲೆಲ್ಲ ಚೆಲ್ಲಿತ್ತು ಅಂತ ಅದನ್ನು ಕೂಡ ಎಲ್ಲ ಒರೆಸ್ಕೊಂಡು ಮತ್ತು ಪಾತ್ರೆನೂ ಕೂಡ ಎಲ್ಲ ತೊಳ್ಕೊಂಡು ಮಲ್ಕೊಂಡೆ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇನ್ನೂ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.